ನಿಜವಾಗ್ಲೂ ಸರ್, ಕರ್ಪೂರ ಮುಟ್ಕೊಂಡು ಹೇಳ್ತಾ ಇದೀನಿ, ಅಣ್ಣವ್ರು ಮಾಡಿದ್ದಾರೆ ಸಿನಿಮಾದಲ್ಲಿ, ಆಯ್ತಾ?
ಅಂತಂದ್ರೆ ಒಂದು ಶಿಲೆಯಲ್ಲಿ ಆ ಒಂದು ಕಲ್ಲು, ಆ ಕಲ್ಲಲ್ಲಿ ಶ್ರೀರಾಮನನ್ನು ಕೆತ್ತಿದ್ದಾರೆ. ಅದೇ ಅದನ್ನ ಸಕ್ಸಸ್ ಅಂತ ನೋಡಿದ್ರೆ ಆ ಸಕ್ಸಸ್ನ ಹಿಡ್ಕೊಂಡು ಆ, ಏನೋ ಭ್ರಮೆಯಲ್ಲಿ ಬದುಕ್ತಾ ಇರ್ತೀವಲ್ಲ, ಅದನ್ನ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂತಂದ್ರೆ ಅಂದ್ರೆ ಇವತ್ತು ನಾವು ಒಂದು ಸಕ್ಸಸ್ ಸಿಕ್ಕಿದ ತಕ್ಷಣ ನಾವು ಏನೋ ಒಂದು ಭ್ರಮೆಯಲ್ಲಿ ಬದುಕ್ತಾ ಇರ್ತೀವಿ. ಅದು ನಾನೇ, ಅದು ನಾನೇ, ಅದು ನಾನು ಆಗಿರಲ್ಲ. ಆ್ಯಕ್ಚುಲಿ ನಾನು ಅನ್ನೋದು ಬರೀ ಒಂದು ದೇಹ, ಒಂದು ಒಂದು ಮಾಂಸ ತುಂಡು ಅಷ್ಟೇ. ನಾನು ಅನ್ನೋದು ಪ್ರತಿ ಏನು ಅಲ್ಲ. ಆದರೆ ನಮ್ಮ ಭ್ರಮೆ ಏನು ಅಂತಂದರೆ, ಏನೋ ಒಂದು ಆ ಕೆಲಸದಲ್ಲಿ ಸಿಕ್ಕಿರೋ ಒಂದು ಇದನ್ನ ನಮಗೆ ಸಿಕ್ತು, ನಾನು ಹಂಗೆ ನಾನು ಹಂಗೆ ಅನ್ನೋ ಒಂದು ಫೀಲಲ್ಲಿ ಬದುಕ್ತಾ ಇರ್ತೇವೆ. This is not. ಅದನ್ನು ಈ ಫಿಲಮಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ.
ಬೇಕಾಗಿರೋದು ಏನಂದ್ರೆ, ನಿಜವಾಗ್ಲೂ ಇದುವರೆಗೂ ಯಾರ್ಯಾರೋ ಸಿನಿಮಾ ಮಾಡ್ತಿದ್ದಾರೆ, ಬಟ್ ಲೈಫಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋ ಸಿನಿಮಾ ಕೊಟ್ಟಿದ್ದು ನಮ್ಮ ಅಣ್ಣ. ನಿಜವಾಗ್ಲೂ ಅದೊಂದು ಖುಷಿ ಆಯಿತು. ಈ ಸಿನಿಮಾದಲ್ಲಿ ಏನಂದರೆ, ಒಬ್ಬ ಸೈನಿಕ, ಒಬ್ಬ ಡ್ರೈವರು, ಪ್ರತಿಯೊಬ್ಬರು ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಏನಿದೆ ಬಂದು ಸಿನಿಮಾ ನೋಡಬೇಕು. ಅವ್ರಿಗೆ ಸಿನಿಮಾ ಅರ್ಥ ಆಗುತ್ತೆ, ಸಿನಿಮಾ ಹೇಗಿದೆ ಅಂತ. ಸಿನಿಮಾ ಪರಭಾಷೆ ಸಿನಿಮಾಗಳು ನೋಡ್ತೀರಾ, ನಮ್ಮ ಕನ್ನಡ ಸಿನಿಮಾ ನೋಡಿ ನಮ್ಮ ಕನ್ನಡ ಉಳಿಸಿ, ವಾರ್ಗಳು ಕಮ್ಮಿ ಮಾಡಿ ಫಸ್ಟು ನಮ್ಮ ಕನ್ನಡ ಸಿನಿಮಾ ನೋಡ್ಬಿಟ್ಟು ಕನ್ನಡದನ್ನು ಬೆಳೆಸಿ. ನಿಜವಾಗ್ಲೂ ಸಿನಿಮಾ ಎಷ್ಟು ಚೆನ್ನಾಗಿದೆ ಸರ್, ಸಿನಿಮಾ ಎಷ್ಟು ಚೆನ್ನಾಗಿದೆ ಗೊತ್ತಾ? ನೋಡ್ರೆ ಹುಚ್ಚಾಗ್ಬಿಡ್ತೀನಿ ಸರ್, ಆ ಥರ ಇದೆ ಸಿನಿಮಾ. ನಿಜವಾಗ್ಲೂ ಈ ಸಿನಿಮಾದಲ್ಲಿ ಅಣ್ಣ ಯಾವ ಥರ ಕೊಟ್ಟಿದ್ದಾರೆ ಅಂದರೆ, ಒಬ್ಬ ದೇಶದ ರೈತ, ಒಬ್ಬ ನಮ್ಮ ಕಾಯೋನು, ನಮ್ಮ ಇಂಡಿಯಾ ನಮ್ಮನ್ನು ಕಾಯೋನು ಸೈನಿಕ, ಇವರಿಬ್ಬರನ್ನ ನಾವು ಚೆನ್ನಾಗಿ ನೋಡ್ಕೊಂಡ್ರೆ ನಿಜ ಲೈಫ್ ಲಾಂಗ್ ಚೆನ್ನಾಗಿರ್ತೀವಿ ಅಂತ ಹೇಳೋದು ಮೆಸೇಜ್ ಕೊಟ್ಟಿದ್ದಾರೆ. ನೋಡಿ, ರೈತ ನಮ್ಗೆ ಅನ್ನ ಹಾಕ್ಲಿಲ್ಲ ಅಂದರೆ ತಿನ್ನೋಕ್ಕಾಗಲ್ಲ ಅಲ್ವಾ? ದೇಶದಲ್ಲಿ ಒಬ್ಬ ಸೈನಿಕ ನಮ್ಮನ್ನು ಕಾಯ್ಲಿಲ್ಲ ಅಂದರೆ ನಾವು ಯಾರು ಇರಲ್ಲ ಸರ್, ನೀವಿರಲ್ಲ, ನಾವು ಇರಲ್ಲ ಅಲ್ಲ. ಈ ಥರ ಸಿನಿಮಾ ಕೊಟ್ಟಿದ್ದಾರೆ, ತುಂಬ ಖುಷಿ ಆಯಿತು. ಅದು ನೋಡಿ ತುಂಬ ಕಲೀರಿ, ನಿಜವಾಗ್ಲೂ ಗೌರವ ಕೊಡಿ. ನಿಜವಾಗ್ಲೂ ಸಿನಿಮಾ ಮುಖಾಂತರ ಅಣ್ಣ ನಮಗೂ ಹೇಳಿದ್ದಾರೆ, ನಾವು ನಿಮಗೆ ಹೇಳ್ತಾ ಇದ್ದೀವಿ, ಸಿನಿಮಾ ನೋಡಿ ಒಬ್ಬ ರೈತನಿಗೆ ಒಬ್ಬ ಸೈನಿಕನಿಗೆ ಬೆಲೆ ಕೊಡಿ, ಸೈನಿಕರಿಗೆ ನಿಜವಾಗ್ಲು. Thank you.
Sir, ಎಲ್ಲರೂ ನೋಡ್ಬೋದು ಸರ್, ಮೂವಿ ಚೆನ್ನಾಗಿ.
ಸೂಪರ್ ಆಗಿದೆ. ಓವರ್ ಆಲ್ ಸ್ಕ್ರಿಪ್ಟ್ ಸೂಪರ್ ಆಗಿದೆ. ರೀಸೆಂಟಾಗಿ ಈ ಥರ ಸ್ಯಾಂಡಲ್ವುಡ್ಡಲ್ಲಿ ಯಾವುದೇ ಸ್ಕ್ರಿಪ್ಟ್ ಮೂವಿ ಬಂದಿಲ್ಲ. ಇದು ಆ್ಯಕ್ಚುಲಿ ಸೂಪರ್ ಆಗಿರೋ ಸ್ಕ್ರಿಪ್ಟ್ ಆಗಿರ್ಬೋದು, ಮಾಸ್ ಆಗಿರ್ಬೋದು, ಕ್ಲಾಸ್ ಆಗಿರ್ಬೋದು, ಸಾಂಗು, ಎಮೋಷನಲ್. ಒಂದು ಮೂವಿಗೆ ಏನು ಬೇಕು ಟೆಕ್ನಿಕಲ್ಲಿ ಎಲ್ಲ ರೀತಿ ಇದೆ. ಫ್ಯಾಮಿಲಿ
ಚೆನ್ನಾಗಿದೆ ಸರ್, ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಆರ್ಮಿದೆಲ್ಲ ಇಷ್ಟ ಆಯಿತು. ಆಮೇಲೆ ನೀರಿಂದ ಏನೋ ಹೊಡೆದಾಡ್ತಾ ಇದ್ದಾರೆ ಆ ಕಡೆ ಕರ್ನಾಟಕದಲ್ಲಿ ಎಲ್ಲ ಒಂದು ಸ್ವಲ್ಪ ಇಷ್ಟ ಆಯಿತು. ಓಕೆನಾ, ಚೆನ್ನಾಗಿದೆ ಸಿನಿಮಾ, ಬಂದು ನೋಡಿ ಸರ್.
ಚೆನ್ನಾಗೈತೆ ಅಣ್ಣ, ಸೋಲ್ಜರ್ ಆಗಿ ಆಕ್ಟಿಂಗ್ ಮಾಡೋರೆ, ಚೆನ್ನಾಗೈತೆ.
ತುಂಬ ಚೆನ್ನಾಗಿದೆ ಸರ್, ಕುತ್ಕೊಂಡು ನೋಡ್ಬೋದು ಫ್ಯಾಮಿಲಿ ಎಲ್ಲ. ಚೆನ್ನಾಗಿದೆ ಮೂವಿ, ಆ್ಯಕ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಅದ್ರ ಬಗ್ಗೆ ಮಾತಾಡುವಂಗೆ ಇಲ್ಲ ಸರ್, ಕುತ್ಕೊಂಡು ನೋಡ್ಬೋದು.
ಸರ್, ಮೂವಿ ತುಂಬ ಚೆನ್ನಾಗಿದೆ, ಹೊಸ ಥರ ಕತೆ. ಡೈರೆಕ್ಟ್ರ್ ಬಂದು ನಮ್ಮ ಚಾಮರಾಜನಗರ ಡಿಸ್ಟಿಕ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಟೈಮ್ ಅಂತ ಅನ್ಸ ಅನಿಸ್ತಾ ಇಲ್ಲ ಎಲ್ಲಾದ್ರೂ. ಬಿ ಜಿ ಎಮ್ ಆಗಲಿ, ಮ್ಯೂಸಿಕ್ ಆಗಲಿ, ಆ್ಯಕ್ಟಿಂಗ್ ಅಂತೂ ತುಂಬ ಚೆನ್ನಾಗಿದೆ. ಹಾಗೆ ಹೀರೋಯಿನು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಒಳ್ಳೆ ಮೆಸೇಜ್ ಇದೆ ಸರ್.
ಎಲ್ಲರೂ ಬಂದು ನೋಡ್ರಿ.
ಚೆನ್ನಾಗಿದೆ.
ಮ್ಯಾಮ್ ಮೂವಿ ಮ್ಯಾಮ್ ಮೂವಿ ಹೇಗಿದೆ? ಬ್ರದರ್ ಹೇಗಿದೆ ಸಿನಿಮಾ?
ಸೂಪರ್ ಆಗಿದೆ, ಫ್ಯಾಮಿಲಿ ಎಲ್ಲ ನೋಡೋಂಥ ಸಿನಿಮಾ.
ಸರ್ ಹೇಗಿದೆ ಮೂವಿ?
ಇಷ್ಟ ಆಯಿತು ಮೂವಿಯಲ್ಲಿ?
ಧನ್ಯ ಆಕ್ಟಿಂಗ್ ಚೆನ್ನಾಗಿದೆ. Thank you. ಬೇರೆ ಏನಿಲ್ಲ,
ತುಂಬ ಚೆನ್ನಾಗಿದೆ. ಹೀರೋ ಹೀರೋಯಿನು ಎಲ್ಲ ಕತೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿದೆ.
ಮೇಡಮ್ ಹೇಗಿದೆ ಸಿನಿಮಾ?
ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಇಬ್ಬರು ಇಷ್ಟ ಆಯ್ತು.
ಮ್ಯಾಮ್ ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಸೈಲೆಂಟ್.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಫಿಲಮ್ ಚೆನ್ನಾಗಿದೆ.
Super sir, super acting.
Super.
ಚೆನ್ನಾಗಿದೆ ಸರ್.
ಸ್ಟ್ಯಾಚು ಬಗ್ಗೆ ರಾಜ್ಕುಮಾರ್ ಸ್ಟ್ಯಾಚು ತೋರಿಸಲ್ಲ, ಅದಕ್ಕೆ ಇಷ್ಟ ಆಯ್ತು ನನಗೆ. ಚೆನ್ನಾಗಿದೆ ಸ್ಟ್ಯಾಚು ಬಗ್ಗೆ ಚೆನ್ನಾಗಿದೆ.
ಚೆನ್ನಾಗಿದೆ. ಪ್ರೊಡಕ್ಷನ್ ಚೆನ್ನಾಗಿ ಮಾಡಿದ್ದಾರೆ, ಡೈರೆಕ್ಟ್ರು ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ಸಕ್ಕತ್ತಾಗಿ ಮಾಡಿದ್ದಾರೆ. ಫಿಲಮ್ ಮಾತ್ರ ಹಂಡ್ರೆಡ್ ಡೇಸ್ ಓಡಬೇಕು. ಪ್ರೊಡ್ಯೂಸರು, ನಿರ್ಮಾಪಕರು, ನಿರ್ದೇಶನ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಈ ಹೀರೋ ಸೂಪರಾಗಿ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಚೆನ್ನಾಗಿ ಓಡಲಿ.
ಮೇನ್ ಇಂಪಾರ್ಟೆಂಟ್ ಆಗಿತ್ತು ಭ್ರಮೆ ಅದು.
ಚೆನ್ನಾಗದ ಫಿಲಮ್, ಸಾಕು. ಒಳ್ಳೆ ಕೆಲಸ ಮಾಡಿದರೆ ಮಿಲಿಟರಿ ಸೂಪರ್ ಆಗಿದೆ.
ಈ ಥರ ಸಿನಿಮಾ ಇನ್ನೊಂದ್ಕಿಂತ ಡಬಲ್ ಇದೆ ಅಂತ ಪಟ್ಟ ಪಕ್ಕ ಇಟ್ಟಾಗತ್ತೆ, ಸಖತ್ತಾಗತ್ತೆ ಮೂವಿ ಅಂತ.
ಸಕ್ಕದ ಸಕ್ಕದ, ಜಾಲಿ ಜಾಲಿ, ಎಲ್ಲ ಜಾಲಿ.
ಸಿನಿಮಾ ತುಂಬ ಚೆನ್ನಾಗಿದೆ, ಒಂದು ಒಳ್ಳೆ ಸಂದೇಶ ಇದೆ. ಮುಖ್ಯವಾಗಿ ಅಣ್ಣವರು ಅಷ್ಟು ಜಾಸ್ತಿ ಇಟ್ಟಿದ್ರು, ಅಷ್ಟು ಗೌರವ ಪಡಲಿಲ್ಲ. ನಿಜವಾಗ ನಮಗೆ ಮಾಡೋ ಕೆಲಸಕ್ಕೆ ಗೌರವ ಕೊಡಬೇಕು ಅಂತ ನಮ್ಮನ್ನು ನಾವು ಸೆಲ್ಫಾಗಿ ನಾವು ಗೌರವ ಮಾಡ್ಕೊಳ್ಳೋದಲ್ಲ. ತುಂಬ ಚೆನ್ನಾಗಿದೆ ಸಿನಿಮಾ, ಒಳ್ಳೆ ಸಂದೇಶ ಇದೆ ಸರ್, ತುಂಬ ಚೆನ್ನಾಗಿದೆ.
People don't have a knowledgeable to psychological story. They will uh, don't know about the script.
ಏನೇನು ನಡೀತೈತೆ ಅಂದರೆ ಮನುಷ್ಯನಿಗೆ ಕುಡಿಯೋಕ್ಕೆ ನೀರು ಬೇಕು. ನೀರು ಊಟ ಇಲ್ಲ ಅಂದರೆ ಸತ್ತೋಗ್ಬಿಟ್ಟಂದರೆ ಅವನು ಎದ್ದು ಬರ್ತಾನ? ಪ್ರಪಂಚ ಅವಾಗಿದ್ದಂಗೆ ಇವಾಗಿಲ್ಲ. ಯಾವಾಗ ಐನೂರು ರೂಪಾಯಿ ಒಂದು ಸಾವಿರ ರೂಪಾಯಿ ಹೋಯ್ತು ಆವಾಗಿಂದ ಬೆಲೆ.